ಹಳೆವು ಎಲ್ಲ ಮುರಿದೋಗಿರವು ಬಂದು ಹಾಕ್ರಿ, ಹೊಸ ಹೊಸವು ತಗೊಳ್ರಿ. ಬಿಂಗೆ, ಬಕೆಟು, ಡಬ್ಗಳಿದಾವೆ, ಮರಗಳಿದಾವೆ, ಚೊಂಬುಗಳು ಎಲ್ಲ ಇದಾವೆ. ಬಂದು ನಿಮ್ಮ ಮನೆಗೆ ಯಾವನ ಮುರಿದೋಗಿರವು ಹಳೆವು ಹಾಕ್ರಿ. ಬ್ಯಾಡ್ಲಿದ್ದಾವೆಲ್ಲ ಸುಮ್ಮನೆ ಯಾಕೆ ಬಿಸಾಕ್ತೀರಾ? ಬರ್ರಿ ಬರ್ರಿ, ಹೊಸ ಹೊಸ ಬಿಂಗೆಗಳು ಬಂದವೆ, ಬಕೆಟ್ಗಳು ಎಲ್ಲ ಚೆನ್ನಾಗಿದಾವೆ, ಬನ್ರಿ ತಗೊಬರ್ರಿ.
ಲಕ್ಷ್ಮಕ್ಕ, ಬಿನ್ಗೆ ಬಂದವ್ರೆ, ಬಕೆಟು ಬಿನ್ಗೆ ತಗೋಬೇಕು ಬಾ, ತಗೊಂಬನ್ನಿ ಹೋಗ್ಬಿಟ್ಟು. ನೀನು ಮಾತಾಡು ಸ್ವಲ್ಪ, ಅವರು ರೇಟ್ ಹೇಳ್ತಾರೆ. ನಮ್ಮ ಮನೆಗೆ ನಾನು ಗುಜರಿ ಸ್ವಲ್ಪನೇ ಇರೋದು, ಅವನ್ನ ಹಾಕ್ತೀನಿ. ಬಾ ಮಾತಾಡ್ ಬಾ. ನಡಿ ನಿಂಗಜ್ಜಿ, ಮಾತಾಡ್ತೀನಿ ನಡಿ. ಹೆಂಗಣ್ಣ ಎಲ್ಲ ಬಿನ್ಗೆ ಬಕೆಟು ತಗೋಬೇಕು, ಹೇಳು ಹೆಂಗೆ ಹೇಳು, ರೇಟ್ ಹೇಳು.
ಅಕ್ಕ, ಇವು ಬಿಂಗೆ ಬಂದು 200 ರೂಪಾಯಿ, ಬಕೆಟು 180, 190 ಹಂಗವೆ. ಏನೇನು ಬೇಕು ಹೇಳಕ್ಕ, ಕೊಡ್ತೀನಿ.
ಏನಣ್ಣ ಇಷ್ಟೊಂದು ಹೇಳ್ತೀಯ, ಎಲ್ಲ ಮಾತಾಡ್ಸಕ್ಕಾಗಲ್ವಲ್ಲ ಅಣ್ಣ? ಏನ್ ಬಿನ್ಗಿಗಳು ಬಕೆಟ್ಗಳು ಪ್ಲಾಸ್ಟಿಕ್ಗಳಿಗೆಲ್ಲ ಇಷ್ಟೊಂದು ರೇಟು?
ಏನ್ ಮಾಡಕ್ಕಾಗ್ತೈತಕ್ಕ, ನಮ್ದು ಹೊಟ್ಟೆ ಪಾಡಲ್ಲ, ಏನ್ ಮಾಡನಿ, ಎಲ್ಲ ರೇಟೇನೇನೆ. ನಾವು ಅಲ್ಲಿ ತಗೊಬರುವಾಗ ನಮಗೂ ಒಂದು 10 ರೂಪಾಯಿ ಲಾಭ ಸಿಗ್ತೈತೆ. ನಾವು ಒಳ್ಳೆ ಹಳ್ಳಿ ಹಳ್ಳಿಗಳ ಮೇಲೆ ಬಂದು ಮಾರ್ಕೊಂಡು ಹೋಗ್ಬೇಕು ಎಲ್ಲನ. ಏನ್ ಮಾಡನಿ, ಎಲ್ಲ ರೇಟೇನೇನೆ. ಇವಾಗ ಯಾವ್ದು ತಾನೇ ಕಮ್ಮಿ ಐತಿ ಹೇಳಕ್ಕ?
ಲಕ್ಷ್ಮಕ್ಕ, ಏನ್ ತಗೊಂತೀರೇ? ನಿಂತಿದ್ದೀರಾ? ಬಿಂಗ್ಯಾರ್ ಬೇರೆ ಬಂದವ್ರೆ, ಏನ್ ತಗೊಂತೀರಾ?
ಯೋ ಏನಿಲ್ಲ ಸಣ್ಣ ನಿಂಗಜ್ಜಿ, ಈ ನಿಂಗಜ್ಜಿಗೆ ಬಿನ್ಗೆ ಕೊಡಿಸ್ಬೇಕಂತೆ, ಬಿನ್ಗೆನು ಬಕೆಟು, ಅದಕ್ಕೆ ನೆನೆ ಬಂದಿದ್ದೀನಿ, ಅದಕ್ಕೆ ಕೇಳ್ತಾ ಇದ್ದೀನಿ. ಅಣ್ಣ ಕೊಡೋದು ಹೇಳಣ್ಣ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಳ್ರತ್ತ. ಉಳ್ಳ ತಗೊಂತಾ ಇದ್ದೀವಿ ನೋಡು, ಬಿನ್ಗೆನೇನು ಬಕೆಟು ಒಂದು ಜಗ್ಗು ಎಲ್ಲ ತಗೊಂತೀವಿ ನೋಡ್, ಕಮ್ಮಿ ಮಾಡ್ರಿ ರೇಟ.
ಆಯ್ತು ಹೇಳಕ್ಕ, ಮಾಡನಿ. ಬಿಂದಿಗೆ ನೋಡ್ರಿ, ಯಾವ ಕಲರ್ ಬೇಕೋ, ಚೆನ್ನಾಗವೆ ನೋಡ್ರಿ.
ಫಸ್ಟ್ ನಿಂಗೆ ಕೊಡೋದು ಹೇಳಣ್ಣ, ಹೆಂಗ್ ಮಾಡ್ಕೊಂತೀಯ?
ಎಲ್ಲ ಸೇರಿ ಒಂದು 360 ಕೊಡ್ರಕ್ಕ. 360, 360 ಆಗೈತೆ ಬಿಂಗೆನು ಬಕೆಟು. ಜಗ್ಗಿಗಿನ್ನ ಲೆಕ್ಕ ಹಾಕಿಲ್ಲ. ಎಲ್ಲ ಸೇರಿ ಒಂದು 400 ರೂಪಾಯಿ ಕೊಡ್ರಿ, ಜಗ್ಗು ಎಲ್ಲ ಸೇರ್ಬಿಟ್ಟು.
ಅಣ್ಣ ಜಾಸ್ತಿ ಆಯ್ತಣ್ಣ, ಏನು ಸ್ವಲ್ಪ ಕಮ್ಮಿ ಮಾಡ್ಕೊಂಬಕ್ಕಾಗಲ್ವೇನು? ಅಷ್ಟೊಂದು ಹೇಳ್ಬಿಟ್ರೆ ಬಿನ್ಗಿಗೆ 200 200 ಲೆಕ್ಕ ಆಗೋಗ್ಬಿಡ್ತಲ್ಲ ಅಣ್ಣ. ಇಷ್ಟಿಷ್ಟೊಂದು ಹೇಳ್ಬಿಟ್ರೆ ಹೆಂಗೆ ತಗೊಂಬೋದು?
ನಾವು ಬೇರೆ ಹತ್ರ ತಗೊಬರುವಾಗ, ಅಂಗಡಿಗೆಲ್ಲ ತಗೊಬರುವಾಗ ನಮಗೂ ರೇಟಾಗೆ ಏನೇ ನಾವು ಒಂದು 10 ರೂಪಾಯಿ ಎಕ್ಸ್ಟ್ರಾ ಹೇಳ್ತೀವಿ ಅಷ್ಟೇ, ಹೆಚ್ಚು ಕಮ್ಮಿ. ನಾವು ಬಂದು ಹೋಗೋದು ಒಳ್ಳೆ ಹಳ್ಳಿಗಳ ಮೇಲೂ ಓಡಾಡೋದು ಅಷ್ಟೇ ಆಗುತ್ತೆ. ನಮಗೂ ಕಷ್ಟ ಆಯ್ತಕ್ಕ, ನಾವು ಬಿಂಗೆ ಮಾರೇನೇ ಜೀವನ ಮಾಡಬೇಕು, ಏನು ಮಾಡೋಕ್ಕಾಗ್ತೈತಿ?
ಅಣ್ಣ ನಮಗೂ ಬೇಡ ನಿಮಗೂ ಬೇಡ, 300 ರೂಪಾಯಿ ಕೊಡ್ತೀವಣ್ಣ.
ಅಕ್ಕ ಇಲ್ಲ ಅಕ್ಕ, ಬರಲ್ಲ 300 ರೂಪಾಯಿ, ನಮಗೆ ಲಾಸ್ ಆಗಿ ಹೋಗ್ತೈತೆ. ಏ ಬಂಡವಾಳ ಹಾಕಿದ್ಕು ನಾವು ಹಳ್ಳಿ ಹಳ್ಳಿ ಮೇಲೆಲ್ಲ ಬರ್ತೀವಲ್ಲ, ನಮಗೂ ಎಷ್ಟು ಮೈನಾವಾಗ್ತೈತೆ ಹೇಳು. ಬಿಸಿಲು ಮಳೆ ಗಾಳಿ ಚಳಿ ಅಂತ ನೋಡ್ದಲ್ಲೇ ಓಡಾಡ್ತೀವಿ ಹಳ್ಳಹಳ್ಳಿಗಳ್ಗು. ನಮಗೂ ತೊಂದರೆ ಅಕ್ಕ, ನಮ್ಮ ಮನೆಗೂ ಮಕ್ಕಳವೆ ಮರಿಯವೆ, ಅವನ್ನ ಓದಿಸ್ಬೇಕು, ಕಷ್ಟ ಆಯ್ತಕ್ಕ ಜಾಸ್ತಿನಾ. ನೀವೇನಾಗ ಹೇಳ್ತೀರಾ? ಇಲ್ಲಿ ನಮಗೆ ಗೊತ್ತು ಏನು ಕಷ್ಟ ಅಂಬೋದು.
ಬಿಡ್ ಲಕ್ಷ್ಮಕ್ಕ ಆತ, ಕೊಡೋದಾಗ್ತೈತೆ 400 ರೂಪಾಯಿ ಕೊಡೋಣತ್ತ. ಇನ್ನೇನು ಮಾಡೋಕ್ಕಾಗ್ತೈತೆ ಪಾಪ ಅವ್ರೂ. ಪಾಪ ಬಿಸಿಲು ಮಳೆ ಅಂಬಲ್ಲ, ಹಂಗೂ ಬರ್ತಿರ್ತಾರೆ ಹಳ್ಳಿ ಹಳ್ಳಿಗಳ್ಗೂನು. ನಾವು ಅವ್ರ ಕಷ್ಟನೂ ಅರ್ಥ ಮಾಡ್ಕೋಬೇಕಲ್ಲ. ಕೊಡೋಣ ಬಿಡು, ಪಾಪ ಮಕ್ಕಳವ್ರೇ ಅಂತಾರೆ, ಅವ್ರಿಗೂ ಮಕ್ಕಳು ನೋಡ್ಸೋದು ಎಲ್ಲ ಕಷ್ಟನೇ ಹೇಳು ಜೀವನ. ಇವಾಗಂತೂ ಎಲ್ಲ ರೇಟ್ ಆಗ್ಬಿಟ್ಟು ಎಲ್ಲ ಪಾಪ ಅವ್ರಿಗೆ ಏನು ಮಾಡ್ತಾರೆ? ಇದ್ರ ಬಂದಿದ್ದ ಕಾಸಾಗೆ ನೀನೆ ಅವ್ರ ಜೀವನ ನಡಿಬೇಕು. ನಾವೇ ಹಿಂಗೆ ಚೌಕಾಸಿ ಮಾಡಿದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ಕೊಡೋದಾಗುತ್ತೆ ಹೇಳತ್ತ. ಅಲ್ಲ ನಿಂಗಜ್ಜಿ, ನೀನೇನು ಅವ್ರು ಹೇಳ್ದಷ್ಟೇನೆ ಕೊಡನಿ ಅಂತಿದ್ಯಲ್ಲ? ಅಯ್ಯೋ, ಅವ್ರು ಹಂಗೆ ಹೇಳೋದು ಹೇಳು. ಅವ್ರು ಹೇಳ್ತಿರ್ತಾರಪ್ಪ ಹಂಗಂತ ಹೇಳಿ ಅವ್ರು ಹೇಳ್ದಷ್ಟೇ ಕೊಟ್ಬಿಟ್ರೆ ಆಯ್ತಲ್ಲ.
ಹ್ಞೂ ನಿಂಗಮ್ಮ, ಲಕ್ಷ್ಮ ಕೇಳ್ತಿರೋದು ಕರೆಕ್ಟು. ನೀನೇನು ಅವ್ರು ಹೇಳ್ದಂಗೇನೇನೆ ಅಷ್ಟು ಕೂಡ ನೀ ಅಂತ ಹೇಳ್ತಿದ್ಯಲ್ಲ, 400 ರೂಪಾಯಿ ಸುಮ್ಮನೆ ಬರ್ತೈತೆ ನಿಮಗೇನು? ನಿಮಗೂ ಕಷ್ಟನೇ ತಾನೇ? ಅಯ್ಯೋ, ಏನು 300 ರೂಪಾಯಿಗೆ ಇಲ್ಲ 350 ಲಾಸ್ಟು ಕೊಡ್ಬೋದು. ಅದು ಬಿಟ್ಟು 400 ರೂಪಾಯಿ ಕೊಡ್ತೀನಿ ಅಂತಿದ್ಯಲ್ಲ ನೀನು.
ಅಕ್ಕೋ, ನೀವ್ಯಾಕೆ ಆ ಅಜ್ಜಿ ಕೊಡ್ತೀನಿ ಅಂದ್ರೂ ನೀವೇನೇ ಸುಮ್ಮನೆ ಇರ್ತಾ ಇಲ್ವಲ್ಲ? ಸುಮ್ಮನಿರಕ್ಕ, ಕೊಟ್ರು ಕೊಡ್ಲತ್ತ, ನಮಗೂ ಜೀವನ ಕಷ್ಟ ಐತೆ. ನೀವೇನಕ್ಕ ಹಿಂಗೆ ಹೇಳ್ಕೊಡ್ತೀರಾ? ಅವ್ರು ತಗೊಂಬರೇ ಸುಮ್ಮನೆ ಇರ್ತಾರಪ್ಪ, ನಿಮಗೆ ಬಂದೈತಪ್ಪ ಬೇರೆಯವ್ರಿಗೆ. ಏನ್ ಮಾಡೋಣ ಹೇಳು? ಅವ್ರು ಹೆಂಗೋ ತಗೊಂತಾರೆ. ಅಯ್ಯೋ, ನೀವು ಇನ್ನಾ ಕಮ್ಮಿ ಮಾಡಿಸ್ತೀರಲ್ಲ ಅಕ್ಕ, ಕೊಡೋರು ಹೆಂಗೋ ಕೊಡ್ತಾರೆ.
ಏ ನಿಂಗಜ್ಜಿ, ನೀನ್ ಮಾಡೋ ಕೆಲ್ಸಕ್ಕೆ ನೋಡು, ಆಯಪ್ಪ ನಮ್ಮನ್ ಬೈತಾ ಅವನೀಗ. ಅಯ್ಯೋ, ನಾವ್ ಅದಕ್ಕೆ ಯಾರಿಗೂ ಏನು ಕೊಡ್ಸಕ್ ಬರಬಾರ್ದು ಅಂಬೋದು. ನೋಡು, ಇವಾಗ ನಾವು ಹೇಳಿದ ರೇಟಿಗೆ ನಿನ್ಗೆ ಬೇಡ, ಆಯಪ್ಪ ಹೇಳಿದಕ್ಕೆ ಅಯ್ಯೋ ಅನ್ನಿಸ್ಬಿಡ್ತು ನಿನ್ಗೆ. ಇವಾಗ ನೋಡು, ಆಯಪ್ಪ ನಮ್ಮನ್ ಬೈತಾವನೆ, ಕೆಡಿಸ್ತೀರಾ ನೀವು ನಮ್ಮ ವ್ಯಾಪಾರ ಎಲ್ಲನ, ಹಂಗೆ ಹಿಂಗೆ ಅಂತ ಬೈತಾನೆ. ನೀವು ತಗೊಂಬಳಾಗಿದ್ರೆ ಬಂದು ಒಬ್ಳೆ ತಗೋಬೇಕಾಯ್ತು, ನಮ್ಮನ್ನೆಲ್ಲ ಯಾಕೆ ಕರ್ದೆ? ಇವಾಗ ಕರ್ದು ನಾವು ಅನ್ನಿಸ್ಕೋಬೇಕಪ್ಪ ನಿಮ್ಮಿಂದ. ಅಯ್ಯೋ ಹೋಗತ್ತ, ಇವಜ್ಜಿ ಮಾಡದೆ ಇಂಥ ಕೆಲಸ ಬರೇ ನೀನೆ. ನಾ ಕಮ್ಮಿ ಮಾಡಿಸ್ತಿರ್ಲಿಲ್ವೇ? ನೀನು 400 ರೂಪಾಯಿ ಕೊಡ್ತೀನಿ ಕೊಡ್ತೀನಿ ಅಂತೀಯ, ಅವ್ರು ಹೇಳ್ತಾರಪ್ಪ 500 ರೂಪಾಯಿ ಹೇಳ್ತಾರೆ, 500 ರೂಪಾಯಿ ಕೊಟ್ಬಿಡ್ತೀಯಾ? ಅಯ್ಯೋ ಬಿಡ್ ಲಕ್ಷ್ಮಕ್ಕ ಹತ್ರ ಹೋದ್ರು ಹೋಗ್ಲಿ, ಕೊಟ್ಬಿಡ 400 ರೂಪಾಯಿ. ಇನ್ನೊಂದ್ಸತಿ ನಾನು ಕರಿಬೇಡಮ್ಮ ನೀನು, ಏನ್ ಕಣ ಆಗ್ಲಿ. ಅಯ್ಯೋ, ನಂಗೆ ಬೇಜಾರಾಗ್ತೈತಿ ನೋಡು, ಎಂತ ಕೆಲಸ ಮಾಡಿದೆ ನೀನತ್ತ. ಆ ಅಪ್ಪನ ಹತ್ರ ನಾವು ಕೆಟ್ಟೋರಾಗಬೇಕು, ನೀನು ಒಳ್ಳೇಳಾಗಬೇಕು. ನನಗೆ ಬೇಜಾರಾಗೋತು, ಹೋಗತ್ತ. ಈ ನಿಂಗಜ್ಜಿ ನೋಡು ಎಂತ ಕೆಲಸ ಮಾಡ್ಬಿಡ್ತು. ಅಯ್ಯೋ, ಅದಕ್ಕೆ ಯಾರಿಗನ್ನ ಏನನ್ನ ಕೊಡ್ಸಕ್ ಬರಬಾರ್ದು, ನಮಗೆ ನಮ್ಮನ್ನೇ ತಪ್ಪು ತಿಳ್ಕೊಂಬಂಗ್ ಮಾಡ್ತೈತಿ. ಅಯ್ಯೋ ಹೋಗತ್ತ, ನಂಗಂತೂ ಬೇಜಾರಾಗ್ತಾ ಐತಿ ನೋಡ್ರಿ. ಇನ್ನು ಹೊಸ ಹೊಸ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್.